Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಂದು ಏನಪ್ಪ ಅಂದರೆ, ನವೋದಯ ಎಕ್ಸಾಮ್ ರಿಸಲ್ಟ್ ಬಂದಿದೆಯಾ ಇಲ್ವಾ ಅನ್ನೋದು ಇವತ್ತಿನ ಟಾಪಿಕ್ ಆಗಿದೆ. ಹಾಗಾದರೆ ಬಂದಿದ್ರೆ ಯಾವಾಗ ಬಂತು ಆ ರಿಸಲ್ಟು, ಬಂದಿಲ್ವಾ, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಆಯಿತಾ. ಎಂಡಿಂಗ್ವರೆಗೂ ನೋಡಿ, ನಿಮಗೆ ಡೀಟೇಲ್ಸ್ ಎಲ್ಲ ನೀಟಾಗಿ ಸಿಗುತ್ತೆ ಆಯಿತಾ. ಯಾರು ಮಿಸ್ ಮಾಡ್ಕೋಬೇಡಿ ಈ ವಿಡಿಯೋನ. ಎಂಡಿಂಗ್ವರೆಗೂ ಯಾವಾಗ ರಿಸಲ್ಟ್ ಬರುತ್ತೆ ಅನ್ನೋದನ್ನು ನಾನು ಮಧ್ಯೆ ಮಧ್ಯೆ ಹೇಳ್ತೀನಿ, ಅದನ್ನು ಕೂಡ ನೋಡಿ. ಓಕೆ, ರಿಸಲ್ಟ್ ಬಂದಿದೆಯಾ ಇಲ್ವಾ, ಯಾವಾಗ ಬರುತ್ತೆ ಅನ್ನೋದನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಕನ್ಫರ್ಮ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಎಂಡಿಂಗ್ವರೆಗೂ ವಿಡಿಯೋ ನೋಡಿ ಅಂತ ಕೇಳ್ಕೊತಾ, ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ, ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತಾ, ಒಂದು ಲೈಕ್ ಕೊಡೋದನ್ನು, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ, ಇನ್ಫಾರ್ಮೇಷನ್ ಯೂಸ್ಫುಲ್ ಅನ್ನಿಸ್ತು ಅನ್ನೋದಾದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಪ್ರತಿಯೊಂದು ಪೇರೆಂಟ್ಸ್ಗಳಿಗೂ ಎಕ್ಸಾಮ್ ಬರ್ಸಿದ ಮೇಲೆ ನವೋದಯ ಎಕ್ಸಾಮ್ಸ್ ಎಲ್ಲ ಯಾವ್ಯಾವ ಸ್ಟೂಡೆಂಟ್ಸ್ ಬರೆದಿದ್ದಾರೆ, ಆ ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಬರ್ಸಿದ ಮೇಲೆ ರಿಸಲ್ಟ್ ಯಾವಾಗ ಬರುತ್ತೆ, ಅಡ್ಮಿಷನ್ ಯಾವಾಗಿರುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವ ರೀತಿ ಅಡ್ಮಿಷನ್ ಇರುತ್ತೆ, ಎಲ್ಲಿ ಹೋಗಿ ಸೇರಿಸ್ಬೇಕು, ಪ್ರತಿಯೊಂದು ಗೊಂದಲಗಳು ನಿಮಗೆ ಇದ್ದೇ ಇರುತ್ತೆ. ಅದು ಕಾಮನ್ನು. ಏಕೆಂದರೆ ನಾನು ನನ್ನ ಮಗಳನ್ನ ನವೋದಯ ಎಕ್ಸಾಮ್ಸ್ ಕೂಡ ಬರ್ಸಿದ್ದೀನಿ, ನನಗೂ ಕೂಡ ಆ ಗೊಂದಲ ಇತ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಫಲಿತಾಂಶ ಯಾವಾಗ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ನನ್ನ ಆತ್ಮೀಯ ಪೇರೆಂಟ್ಸ್ಗೆ ಈ ವಿಚಾರನ ಹೇಳ್ತಾ ಇದ್ದೀನಿ. ಐದನೇ ತರಗತಿಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರರಂದು ಆರನೇ ತರಗತಿ ಪ್ರವೇಶಕ್ಕಾಗಿ ಡಿಸೆಂಬರ್ ಹದಿಮೂರರಂದು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ, ಎಲ್ರಿಗೂ ವಿಚಾರ ಗೊತ್ತಿರೋ ಥರನೇ ಈ ಎಕ್ಸಾಮು ನಿಮ್ಮೆಲ್ರಿಗೂ ನೆನಪಿದ್ದೇ ಇರುತ್ತೆ. ಡಿಸೆಂಬರ್ ಹದಿಮೂರನೇ ತಾರೀಕಲ್ಲಿ ಎಕ್ಸಾಮ್ ಕೂಡ ನಡೆದಿತ್ತು. ಅದರ ರಿಸಲ್ಟು ಯಾವಾಗ? ಹಾಗಾದರೆ ಈ ಫಲಿತಾಂಶವನ್ನು ಹೇಳೋ ಮುಂಚೆ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರ ಹಿಂದಿನ ವರ್ಷದ ದಿನಾಂಕ ನವೋದಯ ಎಕ್ಸಾಮು ಎಷ್ಟರಲ್ಲಿ ನಡೀತು, ಹಾಗೆಯೇ ರಿಸಲ್ಟು ಎಷ್ಟು, ಯಾವ ತಾರೀಕಲ್ಲಿ, ಯಾವ ಡೇಟಲ್ಲಿ, ಯಾವ ಇಯರಲ್ಲಿ ಬಂತು, ರಿಸಲ್ಟ್ಗೆ ಎಷ್ಟು ಮಂತ್ ಗ್ಯಾಪ್ ಇತ್ತು ಅನ್ನೋದನ್ನು ಕೂಡ ಸ್ವಲ್ಪ ನೋಡ್ಕೊಬರೋಣ. ಯಾಕೆಂದರೆ ನಿಮಗೆ ಕನ್ಫ್ಯೂಸನ್ ಬೇಡ. ವರ್ಷ ವರ್ಷ ಯಾವ ರೀತಿ ಇರುತ್ತೆ, ಯಾವ ಟೈಮಲ್ಲಿ ಎಷ್ಟು ಮಂತ್ ಕಳೆದ ಮೇಲೆ ರಿಸಲ್ಟ್ ಬರುತ್ತೆ ಅನ್ನೋದನ್ನು ನೀವು ತಿಳ್ಕೊಬೋದು. ಹಾಗಾಗಿ ಈ ಹಿಂದಿನ ವರ್ಷದ ರಿಸಲ್ಟ್ ಕೂಡ ನಾನು ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ನವೋದಯ ಎಕ್ಸಾಮ್ ಸ್ಟೂಡೆಂಟ್ಸ್ನ ಬರೆದಿದ್ದಂತಹ ಸ್ಟೂಡೆಂಟ್ಸ್ನ ರಿಸಲ್ಟ್ನ ಇವಾಗ ಹೇಳ್ತೀನಿ ಆಯಿತಾ. ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಏಪ್ರಿಲ್ ತಿಂಗಳು, ನಾಲ್ಕು ಅಂದರೆ ಏಪ್ರಿಲ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಎಕ್ಸಾಮು ನವೋದಯ ಎಕ್ಸಾಮು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿತ್ತು. ಅದರ ರಿಸಲ್ಟ್ ಬಂದಿದ್ದು ಯಾವಾಗ ಅಂದರೆ ಟ್ವೆಂಟಿ ಒನ್ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರಿಸಲ್ಟ್ ಬಂತು. ಇಪ್ಪತ್ತೊಂದು ಜೂನ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದರ ಫಲಿತಾಂಶ ಬಂದಿತ್ತು. ಇದು ಸರಿಸುಮಾರು ಎರಡು ತಿಂಗಳ ಮೇಲೆ ಇದರ ಫಲಿತಾಂಶ ಬಂತು. ಎಕ್ಸಾಮ್ ನಡೆದಿದ್ದು ಏಪ್ರಿಲಲ್ಲಿ ನಡೆದ್ರೆ ಅದು ಎಕ್ಸಾಮ್ ರಿಸಲ್ಟ್ ಬಂದಿದ್ದು ಜೂನಲ್ಲಿ ರಿಸಲ್ಟ್ ಬಂತು. ಅಂದರೆ ಇವೆರಡು ಸರಿಸುಮಾರು ಎರಡು ತಿಂಗಳ ತನಕ ಇದರಲ್ಲಿ ಗ್ಯಾಪ್ ಇತ್ತು. ಓಕೆ, ಎರಡು ತಿಂಗಳಾದ ಮೇಲೆ ರಿಸಲ್ಟ್ನ ಕೊಟ್ಟಿದ್ರು. ಹಾಗೆಯೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಪರೀಕ್ಷಾ ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿತ್ತು. ಇಪ್ಪತ್ತೊಂದು ಒಂದು ಅಂದರೆ ಇಪ್ಪತ್ತೊಂದನೇ ತಾರೀಕು ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿತ್ತು. ಅದರ ರಿಸಲ್ಟ್ ಬಂದಿದ್ದು ಮೂವತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲಲ್ಲಿ ರಿಸಲ್ಟ್ ಏಪ್ರಿಲ್ ಮಂತಲ್ಲಿ ಬರುತ್ತೆ. ಹಾಗಾಗಿ ಇದರ ಸಮಯ ಎಷ್ಟು, ಮೂರು ತಿಂಗಳು ಸಮಯ ರಿಸಲ್ಟ್ ಬರೋಕ್ಕೆ ಸಮಯ ತೆಗೆದುಕೊಂಡಿರುತ್ತೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದಂಥ ಪರೀಕ್ಷೆಯಲ್ಲಿ ಮೂರು ತಿಂಗಳು ಸಮಯ ರಿಸಲ್ಟ್ ಬರೋಕ್ಕೆ ಸಮಯನ ತಗೊಂಡಿದೆ ಆಯಿತಾ. ಅದಲ್ಲದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸಾಲಿನಲ್ಲಿ ನವೋದಯ ಎಕ್ಸಾಮು ನಡೆದಿದ್ದು ದಿನಾಂಕ ಬಂದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಕ್ಸಾಮ್ ನಡೆಯುತ್ತೆ. ಹದಿನೆಂಟನೇ ತಾರೀಕು ಒಂದನೇ ತಿಂಗಳು ಅಂದರೆ ಜನವರಿ ಮಂತಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ನವೋದಯ ಎಕ್ಸಾಮ್ ನಡೆಯುತ್ತೆ. ಇದರ ರಿಸಲ್ಟ್ ಬಂದಿದ್ದು ಡೇಟ್ ಬಂದು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಮಾರ್ಚ್ ತಿಂಗಳಲ್ಲಿ ಇಪ್ಪತ್ತೈದನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ನಮಗೆ ರಿಸಲ್ಟ್ ಕೂಡ ಸಿಗುತ್ತೆ. ಇದ್ರೂ ಸಮಯ ತೊಗೊಂಡಿರೋದು ಕೂಡ ಮೂರು ತಿಂಗಳು. ಈ ರಿಸಲ್ಟು ಈ ಫಲಿತಾಂಶ ಬರೋಕ್ಕೆ ಮೂರು ತಿಂಗಳು ಸಮಯ ನಮಗೆ ತಗೊಂಡಿದೆ. ಅಂದರೆ ನವೋದಯ ಎಕ್ಸಾಮ್ ಪರೀಕ್ಷೆ ಬರೆದಾಗಿಂದ ಅದ್ರ ರಿಸಲ್ಟು ಫಲಿತಾಂಶ ಸಿಗಬೇಕು ಅಂದರೆ ನಮಗೆ ಮೂರು ತಿಂಗಳು ಸಮಯ ಬೇಕೇ ಬೇಕಾಗಿರುತ್ತೆ. ಹಾಗಿದ್ರೆ ಈಗ ನಮ್ಮ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಲ್ಲಿ ನಡೆದಂತಹ ಎಕ್ಸಾಮ್ ಹದಿಮೂರನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ನಡೆದಂತಹ ಎಕ್ಸಾಮ್ ಪರೀಕ್ಷೆ ರಿಸಲ್ಟ್ ಯಾವಾಗ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ನಾವು ತಿಳ್ಕೊಳ್ಳೋಣ ಆಯಿತಾ. ಯಾವಾಗ ರಿಸಲ್ಟ್ ಬರುತ್ತೆ ಎಲ್ರಿಗೂ ಕ್ಯೂರಿಯಾಸಿಟಿ ಇದ್ದಿರೋ ಅಂಥದ್ದೇ. ಏಕೆಂದರೆ ಯಾವಾಗ ರಿಸಲ್ಟ್ ಬರುತ್ತೆ ಅಂತ ಹೇಳೋಕ್ಕಾಗ್ತಿಲ್ಲ ಅನ್ನೋದಕ್ಕೋಸ್ಕರನೇ ಈ ಥರ ಪದೇ ಪದೇ ಚೆಕ್ ಮಾಡಿ ಚೆಕ್ ಮಾಡಿ ನೋಡೋದೇ ಆಗ್ತಿದೆ. ಹಾಗಾಗಿ ಯಾವಾಗ ರಿಸಲ್ಟ್ ಬರುತ್ತೆ ಅನ್ನೋದನ್ನು ನಾನಿವಾಗ ಹೇಳ್ತಾ ಇದ್ದೀನಿ. ನಮ್ಮ ಐದನೇ ತರಗತಿ ಮಕ್ಕಳ ಎಕ್ಸಾಮ್ ನಡೆದಿದ್ದು ಡಿಸೆಂಬರ್ ತಿಂಗಳಲ್ಲಿ. ಅಂದರೆ ಲಾಸ್ಟ್ ಇಯರ್ಸ್ದು ಪ್ರತಿಯೊಂದು ಫಲಿತಾಂಶನೂ ನಾನು ಹೇಳ್ಕೊಂಡು ಬಂದೆ. ತ್ರೀ ಇಯರ್ಸಿಂದ ಎಷ್ಟು ಫಲಿತಾಂಶ ಯಾವ್ಯಾವ ಮಂತಲ್ಲಿ ಬಂದಿದೆ, ಎಷ್ಟು ತಿಂಗಳು ಗ್ಯಾಪ್ ಆಗಿದೆ ಅನ್ನೋದನ್ನು ಕೂಡ ನಾನು ಹೇಳ್ಕೊಂಡು ಬಂದೆ. ಆಲ್ಮೋಸ್ಟ್ ನಿಮಗೆ ಅದರಲ್ಲೇ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಮೂರು ತಿಂಗಳು ಗ್ಯಾಪ್ ಅಂತೂ ಬೇಕೇ ಬೇಕು. ಮೂರು ತಿಂಗಳು ಮಿನಿಮಮ್ ಮೂರು ತಿಂಗಳು ತಗೋತಾರೆ ಆ ರಿಸಲ್ಟ್ ಹೇಳಬೇಕು ಅಂದರೆ ನಮಗೆ ಮೂರು ತಿಂಗಳು ತಗೋತಾರಲ್ವ. ಹಾಗಿದ್ರೆ ಡಿಸೆಂಬರ್ ಆಯಿತು, January, February, okay two month ಆಯಿತು. ಮಾರ್ಚ್ ತ್ರೀ ಮಂತ್ಸ್ಗೆ ತ್ರೀ ಮಂತ್ಸ್ಗೆ ಇದು ರಿಸಲ್ಟ್ ಬರಬೇಕು ಅಂದರೆ ಮಾರ್ಚ್ಗೆ ಆಗುತ್ತೆ ಅಲ್ವಾ. ಡಿಸೆಂಬರು, ಜನವರಿ, ಫೆಬ್ರವರಿ ಸೇರಿಸ್ಕೊಂಡ್ರೆ ಮಾರ್ಚ್ಗಂತೂ ರಿಸಲ್ಟು ಬರಲೇಬೇಕು. ನಮ್ಮ ಲೆಕ್ಕದಲ್ಲಿ ಲಾಸ್ಟ್ ಇಯರ್ದೆಲ್ಲ ನಾನು ವಿವರಿಸಿ ಹೇಳಿದ್ದೀನಲ್ವ ಫಲಿತಾಂಶ ಯಾವ್ಯಾವ ಮಂತಿಗೆ ಬಂದಿದೆ ಅಂತ. ಅದನ್ನೆಲ್ಲ ತಗೊಂಡಾಗ ಮೂರು ತಿಂಗಳ ರಿಸಲ್ಟು ಅಂತ ಬಂದರೆ ಮಾರ್ಚ್ ತಿಂಗಳಲ್ಲಿ ಮಾರ್ಚ್ ಮೂರನೇ ವಾರ ಅಥವಾ ನಾಲ್ಕನೇ ವಾರದಲ್ಲಿ ನಿಮಗೆ ನಮ್ಮ ನವೋದಯ ಎಕ್ಸಾಮ್ ರಿಸಲ್ಟು ಫಲಿತಾಂಶ ಸಿಗ್ತದೆ. ಯಾವ್ಯಾವ ರಿಸಲ್ಟ್ ಯಾವ್ಯಾವ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದಾರೋ ಅವರೆಲ್ಲ ಕಾಯೋ ಅಂಥದ್ದು ತುಂಬ ರಿಸ್ಕ್ ತಗೊಳ್ಳೋದೇನು ಬೇಡ. ಆರಾಮಾಗಿ ಇವಾಗೆಲ್ಲ ಎಲ್ರಿಗೂ ಎಕ್ಸಾಮ್ ನಡೀತಿದೆ. ಫಿಫ್ತ್ ಸ್ಟ್ಯಾಂಡರ್ಡ್ ಎಕ್ಸಾಮು ಎಕ್ಸಾಮ್ ಎಲ್ಲ ನೀಟಾಗಿ ಓದ್ಕೊಳ್ಳಿ, ಬರ್ಕೊಳ್ಳಿ, ಚೆನ್ನಾಗಿ ಎಕ್ಸಾಮ್ನ ಪಾಸ್ ಮಾಡಿ. ನಿಮಗೆ ನವೋದಯ ಎಕ್ಸಾಮ್ ಬಗ್ಗೆ ನಿಮಗೆ ಯಾವುದೇ ರೀತಿ ಚಿಂತೆನೂ ಬೇಡ. ಆ ರಿಸಲ್ಟ್ ಬರೋದು ಯಾವಾಗಪ್ಪ ಅಂದರೆ ಮಾರ್ಚ್ ಎಂಡಿಂಗಲ್ಲಿ, ಅಂದರೆ ಮಾರ್ಚ್ ಮೂರನೇ ವಾರ ಅಥವಾ ನಾಲ್ಕನೇ ವಾರ. ಅದು ಮಿಸ್ ಆದರೆ ಏಪ್ರಿಲ್ ತಿಂಗಳ ಒಂದನೇ ವಾರ ಅಥವಾ ಎರಡನೇ ವಾರದೊಳಗೆ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ನಿಮಗೆ ರಿಸಲ್ಟ್ ಬಂದ್ಬಿಡುತ್ತೆ. ಮಾರ್ಚು ಲಾಸ್ಟ್ ವೀಕು ಇಲ್ಲ ಅಂದರೆ ಏಪ್ರಿಲ್ ಫಸ್ಟ್ ವೀಕಲ್ಲೇ ನವೋದಯ ಎಕ್ಸಾಮ್ ರಿಸಲ್ಟು ಬರುತ್ತೆ. ಯಾರು ತಲೆ ಕೆಡಿಸ್ಕೊಂಡು ರಿಸಲ್ಟ್ ಯಾವಾಗ ಬಿಡ್ತಾರೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತೀನಿ. ಯಾರು ತಲೆ ಕೆಡಿಸ್ಕೊಬೇಡಿ, ನನ್ನ ವಿಡಿಯೋದಿಂದನೇ ನಿಮಗೆ ಸಂಪೂರ್ಣ ಮಾಹಿತಿ ಕೂಡ ತಿಳಿಯುತ್ತೆ. ಕಟ್ ಆಫ್ ಮಾರ್ಕ್ಸ್ನ ಎಷ್ಟು ನಿಲ್ಲಿಸಿದ್ದಾರೆ, ಅದಲ್ಲದೆ ಯಾವಾಗ ರಿಸಲ್ಟ್ ಬರುತ್ತೆ, ಹೇಗೇಗಿರುತ್ತೆ, ಅಲ್ಲಿ ಸೌಲಭ್ಯಗಳು ಹೇಗಿರುತ್ತೆ, ಹಾಗೆಯೇ ಪ್ರತಿಯೊಂದು ಕೂಡ ನಾನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನಾನು ನೀಡ್ತಾ ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ನೀಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಕ್ಲಾರಿಟಿ ಸಿಗಬೇಕಾಗಿತ್ತು. ಪಾಪ ಎಲ್ಲರೂ ಎಕ್ಸಾಮ್ ಬರ್ಸಿದ್ದೀರಾ, ಬಟ್ ರಿಸಲ್ಟ್ ಯಾವಾಗ ಅಂತ ಒಬ್ಬೊಬ್ಬರಿಗೆ ಗೊತ್ತಾಗ್ತಾ ಇಲ್ಲ. ಅಂಥವ್ರಿಗೆ ನಾನು ಇದನ್ನು ತಿಳಿಸ್ಬೇಕಾಗಿತ್ತು. ಒಂದು ಸಂಪೂರ್ಣವಾದ ಮಾಹಿತಿ ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮಗೆ ಯೂಸ್ ಆಗುತ್ತೆ ಅಂತ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ.
ಏನು ಅಂದರೆ ನಿಮಗೆ ಈ ಎಕ್ಸಾಮ್ ಡಿಸೆಂಬರಲ್ಲಿ ಎಕ್ಸಾಮಲ್ಲಿ ನೀವು ಡಿಸೆಂಬರ್ ಮಂತಲ್ಲಿ ನೀವು ನವೋದಯ ಎಕ್ಸಾಮ್ ನನ್ನ ಮಗಳಿಗೂ ಕೂಡ ಬರ್ಸಿದ್ದೀನಿ. ಅದರ ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ ತ್ರೀ ಇಯರ್ಸ್ ಬ್ಯಾಕ್ ಎಲ್ಲ ನಾವು ನೋಡಿದ್ವಿ, ಎರಡರಿಂದ ಮೂರು ತಿಂಗಳು ನಮಗೆ ಫಲಿತಾಂಶ ಬರೋಕ್ಕೆ ಟೈಮ್ ಬೇಕೇ ಬೇಕು. ಹಾಗಾಗಿ ಯಾರು ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಏನಿಲ್ಲ. ಫಲಿತಾಂಶ ಬರಬೇಕು ಅನ್ನೋದಾದರೆ ಮಾರ್ಚ್ ಲಾಸ್ಟ್ ವೀಕ್ ಅಲ್ಲ, ಮಾರ್ಚ್ ಎಂಡಿಂಗಲ್ಲಿರುತ್ತೆ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ನಿಮಗೆ ರಿಸಲ್ಟು ಪಕ್ಕಾ ರಿಸಲ್ಟ್ ಸಿಗುತ್ತೆ. ಇದಿಷ್ಟು ನನ್ನ ಇವತ್ತಿನ ನವೋದಯ ಎಕ್ಸಾಮ್ ರಿಸಲ್ಟು ಯಾವಾಗ ಬರುತ್ತೆ ಅನ್ನೋದಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಯಾವ್ಯಾವ ರೀತಿ ಅಲ್ಲಿ ಊಟ ಉಪಚಾರ ಯಾವ ರೀತಿ ಇರುತ್ತೆ, ವಸತಿ ಗೃಹ ಹೇಗಿರುತ್ತೆ, ಹಾಗೆ ಅಡ್ಮಿಷನ್ ಮಾಡಿಸ್ಬೇಕು ಅಂದರೆ ಏನೆಲ್ಲ ಪ್ರೂಫ್ಸ್ ಬೇಕು, ಎಕ್ಸಾಮ್ ಅಡ್ಮಿಷನ್ಗೆ ಏನೆಲ್ಲ ಪ್ರೂಫ್ಸ್ ಬೇಕು, ಹಾಗೆಯೇ ಏನೇನು ಕೇಳ್ತಾರೆ, ಬುಕ್ಸ್ ಕೊಡಿಸ್ಬೇಕಾ, ಬ್ಯಾಗ್ ಕೊಡಿಸ್ಬೇಕಾ, ಬಟ್ಟೆ ಕೊಡಿಸ್ಬೇಕಾ, ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ಹೇಳ್ತೀನಿ. ಇಂಟ್ರೆಸ್ಟ್ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಂದಕ್ಕೂ ನಾನು ಆನ್ಸರ್ ಯಾರಿಗೂ ಮಿಸ್ ಮಾಡಿಲ್ಲ ಆಯಿತಾ. ಕಮೆಂಟ್ ಹಾಕೋರಿಗೆ ಪ್ರತಿಯೊಬ್ಬರಿಗೂ ನಾನು ಆನ್ಸರ್ನ ತಿಳಿಸ್ಕೊಂಡು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ಯಾವಾಗ ರಿಸಲ್ಟ್ ಬರುತ್ತೆ ಅನ್ನೋದು ನಿಮಗೆ ಇವಾಗ ಕ್ಲಾರಿಟಿಯಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಮಾರ್ಚ್ ಎಂಡಿಂಗ್ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ರಿಸಲ್ಟ್ ಬರುತ್ತೆ. ಮನೆ ಒಳ್ಳೆ ಸ್ಕೂಲ್ ಆಗಿರುತ್ತೆ. ಅದಲ್ಲದೆ ಸ್ಟೇಟ್ ಸಿಲೆಬಸ್ ಕೂಡ ಇಲ್ಲ. ಸಿ ಬಿ ಎಸ್ ಸಿ ಸ್ವಲ್ಪ ಟಫ್ ಇರುತ್ತೆ, ಬಟ್ ತುಂಬಾ ಎಜುಕೇಷನ್ ತುಂಬ ಚೆನ್ನಾಗಿದೆ. ಅದಲ್ಲದೆ ಮಕ್ಕಳಿಗೆ ತುಂಬಾ ನಾಲೆಡ್ಜ್ ಇಂಪ್ರೂವ್ ಆಗೋ ಥರ, ತುಂಬಾ ಶಿಸ್ತು ಕಲಿಸೋ ಥರನೇ ಇಲ್ಲಿ ಡಿಸಿಪ್ಲಿನ್ ಎಲ್ಲ ತುಂಬ ಚೆನ್ನಾಗಿ ಕಲಿಸ್ತಾರೆ. ಸ್ಕೂಲ್ ಬಗ್ಗೆ ಹೇಳೋದೇ ಬೇಕಿಲ್ಲ, ಅಷ್ಟು ಚೆನ್ನಾಗಿ ಮಕ್ಕಳು ಯಾರ ಮೇಲೂ ಡಿಪೆಂಡ್ ಆಗದೆ, ಈಗ ನಮ್ಮ ಮನೇಲಿ ನಾವು ಮಕ್ಕಳನ್ನ ಇರಿಸ್ಕೊಂಡು ಸಾಕೋದಕ್ಕೂ ಹೊರಗಡೆ ಬಿಟ್ಟು ಸಾಕೋದಕ್ಕೂ ವ್ಯತ್ಯಾಸ ಇದೆ. ಇಲ್ಲಿ ಪ್ರತಿಯೊಂದಕ್ಕೂ ನಮ್ಮನ್ನೇ ಡಿಪೆಂಡ್ ಆಗ್ತಾರೆ ಮಕ್ಕಳು. ಒಂದು ಪ್ರತಿಯೊಂದು ಪೆನ್ಸಿಲ್ ಶಾರ್ಪ್ ಮಾಡಿಕೊಡೋದ್ರಿಂದ, ಬುಕ್ಸ್ ಎಲ್ಲ ಜೋಡಿಸಿ ಆ ಬ್ಯಾಗಿಗೆ ಹಾಕೋದ್ರಿಂದ, ಊಟ ತಿಂಡಿಗೆ ಲೋಟ ಇಟ್ಟು ಊಟ ತಿಂಡಿ ತಟ್ಟೆಗೆ ಹಾಕ್ಕೊಡೋದ್ರಿಂದನೂ ಪ್ರತಿಯೊಂದರಲ್ಲೂ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ ಮಕ್ಕಳು. ಬಟ್ ಆ ನವೋದಯ ಸ್ಕೂಲಲ್ಲಿ ಆ ರೀತಿ ಇರಲ್ಲ, ಮಕ್ಕಳು ತುಂಬಾ ಡಿಸಿಪ್ಲಿನ್ ಕಲಿತಾರೆ. ಅದಲ್ಲದೆ ತುಂಬ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಅದಲ್ಲದೆ ಮನೆ ಕಷ್ಟ ಮಕ್ಕಳಿಗೆ ಅರಿವಾಗಬೇಕು, ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ ಅದು ಅರ್ಥ ಮಾಡ್ಕೋಬೇಕು ಅನ್ನೋದಾದರೆ ನಾವು ಸ್ವಲ್ಪ ಈ ಥರ ಸ್ಕೂಲ್ಗೆ ಹಾಕೋದು ಬೆಸ್ಟು ಅಂತ ಅನ್ಕೋತೀನಿ. ಆದರೆ ಒಂದೇ ಒಂದು ಬೇಜಾರು ಏನು ಅಂದರೆ ಅಪ್ಪ ಅಮ್ಮನ್ನ ತುಂಬ ಮಿಸ್ ಮಾಡ್ಕೋತಾರೆ ಮಕ್ಕಳು, ಫ್ಯಾಮಿಲಿನ ಮಿಸ್ ಮಾಡ್ಕೋತಾರೆ. ಅದಲ್ಲದೆ ಅಪ್ಪ ಅಮ್ಮನ ಪ್ರೀತಿ ಸಿಗೋದು ತುಂಬಾ ಅಪರೂಪ ಅನಿಸುತ್ತೆ ಮಕ್ಕಳಿಗೆ. ಎನಿ ಟೈಮ್ ನಾವು ಜೊತೆಲಿರಲ್ಲ, ಅಪರೂಪಕ್ಕೆ ವರ್ಷಕ್ಕೆ ಒಂದು ಸಲ ಎರಡು ಸಲ ಬರ್ತಾರೆ. ಇದರಿಂದ ಅಪ್ಪ ಅಮ್ಮನ ಪ್ರೀತಿನ ಬಾಲ್ಯದಲ್ಲೇ ಕಳ್ಕೊಬಿಡ್ತಾರೆ ಅನ್ನೋ ಫೀಲು ಕೂಡ ಇದೆ. ಒಂದು ಕಡೆ ಹೇಳೋಕ್ಕೋದ್ರೆ ಡಿಮೆರಿಟ್ಸು ಇದೆ, ಅದಲ್ಲದೆ ಗುಡ್ ಒಳ್ಳೆ ಒಪಿನಿಯನ್ ಕೂಡ ಇದೆ. ಯಾವುದ್ರಲ್ಲಿ ನೀವು ಎರಡೂ ಬೇಕು ಅಂದರೆ ಎರಡನ್ನೂ ಚೂಸ್ ಮಾಡೋಕ್ಕಾಗಲ್ಲ, ಒಂದು ಬಿಡಲೇಬೇಕಾಗತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಓದಿಸ್ಬೇಕು, ಚೆನ್ನಾಗಿ ನನ್ನ ಮಕ್ಳಿಗೆ ಒಂದು ಭವಿಷ್ಯ ಕೊಡಿಸ್ಬೇಕು ಅನ್ನೋ ಇಂಟ್ರೆಸ್ಟ್ ಯಾರಿಗೆಲ್ಲ ಇದೆ, ಅವರು ಪಾಸ ಮಕ್ಕಳು ಚೆನ್ನಾಗಿ ಪರ್ಸೆಂಟೇಜ್ ತೆಗೆದು ಪಾಸಾದರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹೇಗೆಲ್ಲ ಮಾಡಿಸ್ಬೇಕು ಅನ್ನೋದು ವಿಡಿಯೋ ಕೂಡ ನಾನು ಮಾಹಿತಿ ಕೂಡ ಕೊಡ್ತೀನಿ. ಹಾಗೆಯೇ ಈಸಿಯಾಗಿ ಅಡ್ಮಿಷನ್ ಕೂಡ ಮಾಡ್ಬೋದು, ಯಾವುದೇ ತೊಂದರೆನೂ ಇಲ್ಲ. ಹಾಗೆಯೇ ಯಾವುದೇ ರೀತಿ ನವೋದಯ ಸ್ಕೂಲಲ್ಲಿ ಓದಿದ ಮಕ್ಕಳಲ್ಲಿ ಯಾವುದೇ ರೀತಿ ಭಯಪಡೋ ಅವಶ್ಯಕತೆಯೂ ಇಲ್ಲ. ತುಂಬಾ ಎಜುಕೇಷನ್ ಚೆನ್ನಾಗಿದೆ. ಅದಲ್ಲದೆ discipline very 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 important ಅಂದರೆ ಮಕ್ಕಳಲ್ಲಿ ಡಿಸಿಪ್ಲಿನ್ ಬರೋದು, ಅದನ್ನು ತುಂಬ ಚೆನ್ನಾಗಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ರಿಸಲ್ಟ್ನ ಕೊಡ್ತೀನಿ. ಅಷ್ಟು ಚೆನ್ನಾಗಿ ಡಿಸಿಪ್ಲಿನ್ನ ಕಲಿತಾರೆ ಮಕ್ಕಳು. ನವೋದಯ ಸ್ಕೂಲ್ನ ಯಾರೆಲ್ಲ ಎಕ್ಸಾಮ್ಸ್ನ ನವೋದಯ ಸ್ಕೂಲ್ ಎಕ್ಸಾಮ್ಸ್ನ ಬರ್ಸಿದ್ದೀರೋ ಮಿಸ್ ಮಾಡ್ಕೊಳ್ದೆ ನಿಮ್ಮ ಮಕ್ಕಳನ್ನ ಪಾಸ್ ಆಗ್ತಿದ್ದಂಗೆ ಒಳ್ಳೆ ಪರ್ಸೆಂಟೇಜ್ ತೆಗೆದು ಪಾಸ್ ಆಗಿದ್ದಾರೆ ಅಂದರೆ ಅಡ್ಮಿಷನ್ ಮಾಡಿ. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿರುತ್ತೆ. ನವೋದಯ ಎಕ್ಸಾಮ್ ರಿಸಲ್ಟ್ ಬಗ್ಗೆ ವಿಡಿಯೋನ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅನ್ನೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆಯೇ ಲೈಕ್ ಕೊಟ್ಟಾಗ ನಿಮಗೆ ಹೈಪ್ ಅಂತ ಬರುತ್ತೆ ಆಯಿತಾ, ಅದರಲ್ಲಿ ಅದನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದ ನನಗೂ ಕೂಡ ಪಾಯಿಂಟ್ ಸಿಗುತ್ತೆ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಹೈಪ್ ಅನ್ನೋದನ್ನು ಕ್ಲಿಕ್ ಮಾಡಿ ಮರಿಬೇಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, take care. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.